ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಆಷಾಢ ಮಾಸದ ಅಮಾವಾಸ್ಯೆಯನ್ನು ದಿವಶಿ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಅಂದು ಮಾಡುವ ಪೂಜೆಯನ್ನು ದಿವಶಿ ಗೌರಿ ಪೂಜೆ, ಪತಿ ಸಂಜೀವಿನಿ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೂ ಭೀಮನ ಅಮಾವಾಸ್ಯೆ ಪೂಜೆ ಅಂತಲೂ ಕರೆಯುತ್ತಾರೆ. ವಿವಾಹವಾಗದೇ ಇರುವ ಹೆಣ್ಣು ಮಕ್ಕಳು ತಮಗೆ ಉತ್ತಮನಾದ ಪತಿ ಸಿಗಲಿ ಎಂದು ಈ ವ್ರತವನ್ನು ಆಚರಿಸುತ್ತಾರೆ. ಅದರಂತೆ ವಿವಾಹಿತ ಸ್ತ್ರೀಯರು ದೀರ್ಘ ಸೌಮಾಂಗಲ್ಯ, ಸೌಭಾಗ್ಯ, ಸಂತಾನ ಸಂಪತ್ತು ಪ್ರಾಪ್ತಿಗಾಗಿ ರುದ್ರದೇವರು ಮತ್ತು ಪಾರ್ವತೀ ದೇವಿಯರಲ್ಲಿ ಪ್ರಾರ್ಥಿಸುತ್ತಾರೆ. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ವಿವಾಹವಾದ ನಂತರ ಒಂಬತ್ತು ವರ್ಷ ಈ ಪೂಜೆಯನ್ನು ಮಾಡಬೇಕು. ನಂತರ ಉದ್ಯಾಪನೆಯನ್ನು ಮಾಡಬೇಕು. ಈ ದಿವಸ ಗೌರಿ ಪೂಜೆಯನ್ನು ಮದುವೆ ಆಗುವ ಹುಡುಗಿಯರು ಅವಶ್ಯವಾಗಿ ಮಾಡಬೇಕಾದ ವ್ರತವಾಗಿದೆ. ಅಂದು ಮಣ್ಣಿನಿಂದ ಎರಡು ಕುಂತಿಗಳನ್ನು, ಅಂದರೆ ಗೌರಿಗಳನ್ನು ಮಾಡಿ ಶೃಂಗರಿಸಿ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಏರಿಸಿ ಆರತಿ ಮಾಡಬೇಕು. ಬೇಗನೆ ಯೋಗ್ಯ ವರನೊಂದಿಗೆ ಮದುವೆ ಆಗುವಂತೆ ಗೌರಿ ಅಂದರೆ ಪಾರ್ವತಿಯನ್ನು ಪ್ರಾರ್ಥಿಸಿಕೊಳ್ಳಬೇಕು. ಮದುವೆ ಆದ ನಂತರವೂ ಸತತ ಒಂಬತ್ತು ವರ್ಷ ಆಷಾಢ ಅಮಾವಾಸ್ಯೆ ದಿನದಂದು ದಿವಶಿ ಗೌರಿ ಪೂಜೆಯನ್ನು ಭಕ್ತಿಯಿಂದ ಮಾಡಬೇಕು. ಈ ಎರಡು ಕುಂತಿಗಳಲ್ಲಿ ಒಂದು ದೀಪದ ಕಂಬದ ಆಕಾರ ನೀಡಿ ಅದರಲ್ಲಿ ರುದ್ರದೇವರನ್ನು ಹಾಗೂ ಇನ್ನೊಂದರಲ್ಲಿ ಪಾರ್ವತಿ ದೇವಿಯರನ್ನು ಆವಾಹಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಈ ದಿನ ಭೀಮೇಶ್ವರ ನಾಮಕ ರುದ್ರದೇವರು ಪಾರ್ವತಿ ಸಹಿತರಾಗಿ ಬಂದು ಪೂಜೆಯನ್ನು ಸ್ವೀಕರಿಸಿ ವ್ರತ ಮಾಡಿದವರಿಗೆ ವಿಶೇಷ ಅನುಗ್ರಹವನ್ನು ಮಾಡುತ್ತಾರೆ. ಮದುವೆಯಾಗದ ಕನ್ಯೆಯರು ಐದು ಎಳೆ ದಾರವನ್ನು ಹಾಗೂ ಮದುವೆಯಾದ ಮುತ್ತೈದೆಯರು ಒಂಬತ್ತು ಎಳೆ ದಾರವನ್ನು ದಿವಶಿ ಗೌರಿಗೆ ಪೂಜೆ ಮಾಡುವಾಗ ಏರಿಸಿ, ನಂತರ ಪೂಜೆ ಆದ ಮೇಲೆ, ವಿಸರ್ಜನೆ ಆದ ಮೇಲೆ ಒಂಬತ್ತು ಎಳೆ ದಾರವನ್ನು ಮುತ್ತೈದೆಯರು ಹಾಗೂ ಐದು ಎಳೆ ದಾರವನ್ನು ಮದುವೆಯಾಗದೇ ಇರುವ ಕನ್ಯೆಯರು ತಮ್ಮ ಕೊರಳಲ್ಲಿ ಧರಿಸಬೇಕು. ಗೌರಿ ಪೂಜೆಯ ನಂತರ ಗೌರಿ ಮುಂದೆ ಸಮೆಯಲ್ಲಿ ಹಚ್ಚಿಟ್ಟಿದ್ದ ದೀಪಕ್ಕೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳನ್ನು ಏರಿಸಿ ಪೂಜೆ ಮಾಡಬೇಕು. ದಿವಶಿ ಗೌರಿ ಪೂಜೆ ಮಾಡಿದ ನಂತರ ದಿವಶಿ ಗೌರಿಯ ಹಾಡನ್ನು ಕೇಳಬೇಕು ಅಥವಾ ಹಾಡಬೇಕು. ಈ ಹಾಡನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ. ಅದರ ಲಿಂಕನ್ನು ಈ ಕೆಳಗೆ ಕೊಡಲಾಗಿದೆ.